ನಾವು ಒಂದು ಬಡ ಮಕ್ಕಳ ಸುಮಾರು ಐವತ್ತು ಮಕ್ಕಳು ನಮ್ಮ ಹಾಸ್ಟೆಲ್ನಲ್ಲಿ ವಸತಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಯಾವುದೇ ಸರ್ಕಾರಿ ವತಿಯಿಂದ ಅಲ್ಲ, ನಾವು ಸ್ವಂತ ದುಡಿದು ಖರ್ಚಿನಲ್ಲೇ ನಾವು ವಸತಿ ಮತ್ತು ಶಾಲೆಯನ್ನು ನಡೆಸ್ತಾ ಬಂದಿದ್ದೇವೆ ಅಂತಂದಾಗ ನಮಗೂ ಬಹಳ ಆಶ್ಚರ್ಯ ಆಯಿತು. ನಮ್ಮ ಒಂದು ಹಿಂದುಳಿದ ವರ್ಗದ, ಅದರಲ್ಲೂ ಎಸ್ ಸಿ ಎಸ್ ಟಿ ಒಬ್ಬ ಯುವಕರು ಈ ತರ ಸೇವೆ ಮಾಡುತ್ತಿದ್ದಾರೆ ಎಂಬುದನ್ನು ನಾವು ಸಹಿತ ಹೆಮ್ಮೆ ಪಡಬೇಕಾಗಿದೆ. ಈ ದೃಷ್ಟಿಯಿಂದ ತಾವು ಸಹಿತ ಪಾಲಕರು ಇವತ್ತು ಇವರು ಮಾಡುವಂತ ಸೇವೆಯನ್ನು ಗುರುತಿಸಿ, ಇವತ್ತು ಯಾಕಂದ್ರೆ ನಾವು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗದವರು ಶಿಕ್ಷಣದಿಂದ ಬಹಳಷ್ಟು ಹಿಂದುಳಿದಿದ್ದೀವಿ. ಆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಪಾಲಕ್ಷಪ್ಪ ಇರ್ಬೋದು ಮತ್ತು ಶಂಕರ್ ರಾಠೋಡ್ ಇರ್ಬೋದು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಕೆಲಸದ ದೃಷ್ಟಿಯಿಂದ ನಮ್ಮ ಎಲ್ಲ ಪಾಲಕರು ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಮಕ್ಕಳ ಜಾಸ್ತಿ ಶಾಲೆಗೆ ಕಲಿಸಿ ವಿದ್ಯಾವಂತರಾಗಿ ಮಾಡ್ರಿ ಅಂತ ಹೇಳುತ್ತಾ, ಅದರ ಜೊತೆಗೆ ಪ್ರತಿ ವರ್ಷ ಸಹಿತ ನಾವು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ನಾ ನಮ್ಮ ಜೆ ಎನ್ ಎನ್ ಟ್ರಸ್ಟಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಶಾಲೆಗೆ ನೋಟ್ಬುಕ್ ಕೊಡ್ತಾ ಇದ್ವಿ. ಅದು ಸರ್ಕಾರಿ ಶಾಲೆಗೆ ಮಾತ್ರ ಕೊಡ್ತಾ ಇದೀವಿ, ಏಡೆಡ್ ಶಾಲೆಗೆ ಸಹಿತ ಕೊಡ್ತಾ ಇಲ್ಲ. ನಾವು ಸರ್ಕಾರಿ ಶಾಲೆಗೆ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಅಲ್ಲಿ ಬಡ ಮಕ್ಕಳು ಇದಾರೆ ಎಂಬ ಒಂದು ಉದ್ದೇಶದಿಂದ ನಾವು ಕೊಡ್ತಾ ಇದೀವಿ. ಆ ದೃಷ್ಟಿಯಿಂದ ಇಲ್ಲಿ ಸಹಿತ ಪ್ರತಿ ವರ್ಷ ನಾವು ನೂರು ನೂರು ನೋಟ್ಬುಕ್ ಕೊಡ್ತಾ ಇದೀವಿ. ಮೇ ತಿಂಗಳಲ್ಲಿ ತಾವು ಪಾಲಕ್ಷರು ಬಂದು ನೂರು ನೋಟ್ಬುಕ್ ಪ್ರತಿ ವರ್ಷ ಒಯ್ಯಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ.
ಟಿವಿ ಅದಾವ. ಆಮೇಲೆ ಆ ದಿನ ಏನಾತಂದ್ರೆ ಇವರು ಗೌರ್ಮೆಂಟ್ ಚೀಫ್ ಸೆಕ್ರೆಟರಿ ಅಲೆಕ್ಸಾಂಡರ್ ಅಂತಂತಂದು ಬಂಗಾರಪ್ಪನ ಪೀರಿಯಡ್ನಲ್ಲಿ ಬಂದಿದ್ರು. ಇವರು ಕುಡಿಯೋ ನೀರನ್ನ ಈ ವರ್ತಿ ಮೂಲಕ ತೋಡಿ ನಮ್ಮ ಲಂಬಾಣಿ ಜನ ಹೊತ್ಕೊಂಡ್ ಬರ್ತಿದ್ರು. ಇಲ್ರಿ ಇದೇ ನೀರು ಕುಡಿಯೋದಂದ್ರೆ. ಆಗಿಂದಾಗಲೇ ಸರ್ಕಾರಕ್ಕೆ ಆದೇಶ ಮಾಡಿ ಚೀಫ್ ಸೆಕ್ರೆಟರಿ ಅವರು ಇಷ್ಟು ಮನೆ ಇಲ್ಲೊಂದು ಅಂಗನವಾಡಿ ಆಗ್ಬೇಕಂದ್ರೆ ಇವತ್ತಿನ ದಿನ ಎಲ್ಲ ಸುಮಾರು ಒಂದು ನೂರ ಐವತ್ತು ಎರಡು ನೂರು ಆರ್ ಸಿ ಸಿ ಮನೆಗಳು, ಕರೆಂಟು, ಆಮೇಲೆ ಇದು ಸೋಲಾರ್ ಸಿಸ್ಟಮ್, ಎಲ್ಲ ರೀತಿಯ ಸೌಲಭ್ಯಗಳು ಮತ್ತು ಎಲ್ಲಾ ವಿದ್ಯಾರ್ಥಿಗಳು ಇವತ್ತು ಸಾಕಷ್ಟು ಒಬ್ರು ಇವತ್ತಲ್ಲಿ ದನ ಕಾಯಕ್ ಹೋಗೋದಿಲ್ಲ. ಎಲ್ಲಾ ಹುಡುಗರುಗಳು ಇವತ್ತು ನಮ್ಮ ಸೂರ್ಯ ಕ್ಯಾಂಪ್ನಲ್ಲಿ ಏನಪ್ಪಾ ಅಂದ್ರೆ ಇವತ್ತು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಹಾಗೆ ಅಲ್ಲಿರ್ತಕ್ಕಂಥ ಎರಡು ಕಲ್ಲುಗಳು ಇವತ್ತು ಏನಪ್ಪಾ ಅಂದ್ರೆ ದೇವರ ರೂಪದಲ್ಲಿ ಇವತ್ತು ನಮ್ಗೆ ಏನು ಅವತ್ತು ಆಶೀರ್ವಾದ ಮಾಡಿ ಒಳ್ಳೆ ಮನಸ್ಸಿನಿಂದ ಅವತ್ತು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವಾಲಯ ಆಗಿರೋದು ನಮ್ಗೆ ಹೆಮ್ಮೆ. ಅದೇ ರೀತಿಯಾಗಿ ಎಚ್ ಜಿ ರಾಮುಲು ದಣಿಯವರ ಒಂದು ಮಾರ್ಗದರ್ಶನದಲ್ಲಿ ಇವಾಗ ನಾವು ಈ ಹಾಲಿನ ಭಾಷಣ ಮಾಡ್ತೀವಲ್ಲ, ಇದು ಕಟ್ಟಕ್ ಕಾರಣ ಸಹಿತ ನಾವೇ. ಇದು ಎರಡ್ ಸಾವಿರದ ಮೂರರಲ್ಲಿ ನಮ್ಮ ಪ್ರಾಧಿಕಾರ ಇದು ಸ್ಥಾಯಿ ಸಮಿತಿ ಅಧ್ಯಕ್ಷ, ಫೈನಾನ್ಸ್ ಕಮಿಟಿ ಚೇರ್ಮನ್ ನಗರಸಭೆಯಲ್ಲಿ ದಣಿ ಇಲ್ಲಿ ಒಂದು ಗುಡಿಗೆ ಇದನ್ನ ಕೇಳಕತ್ತಾರ ನಮ್ಮ ಎಲ್ಲ ರೂಪಾಪುರ ಇದು ಗಂತಕಲ್ ಬಂದ ಬಂಧುಗಳು ಎಲ್ಲ ದೇವಸ್ಥಾನ ಸಮಿತಿಯವರು ಅಂತಂದು ನಾವು ರಾಘವೇಂದ್ರ ಶೆಟ್ಟಿ ಅವರು ಕೇಳಿದಾಗ ಇದಕ್ಕ ಆ ಟೈಮ್ನಲ್ಲಿ ಸುಮಾರು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಇದನ್ನು ಕೊಟ್ಟು ಇದನ್ನು ಇನ್ನೂ ಬಂದು ಮುಂದುವರಿಸ್ತಿದ್ದೀವಿ. ಆ ಸಮಯದಲ್ಲಿ ಏನಪ್ಪಾ ಅಂದ್ರೆ ನಮಗೆ ಈ ಒಂದು ಕಮಿಟಿ ಸರ್ಕಾರದ ವತಿಯಿಂದ ಒಂದು ಅಡ್ಡ ನಿಯಮಾವಳಿಗಳು ಅಡ್ಡ ಬಂದಕ್ಕೆ ನಾನು ಕೈ ಬಿಟ್ವಿ. ಹಿಂದೆ ಇರ್ತಕ್ಕಂಥದ್ದು ವೆಂಕಟರಮಣ, ಇದು ಈಶ್ವರ ವಿರೂಪಾಕ್ಷನ ದೇವಸ್ಥಾನ. ಹಾಗಾಗಿ ಇಲ್ಲಿ ವಿರೂಪಾಕ್ಷ ಮತ್ತು ವೆಂಕಟೇಶ್ವರನ ಒಂದು ಪುಣ್ಯಸ್ಥಾನದಲ್ಲಿ ಇವತ್ತು ನಿಮ್ಮ ಸಭೆ ನಡೀತಾ ಇದೆ. ಬಂಧುಗಳೇ, ಇವತ್ತು ಎಲೆಮರೆಕಾಯಿಯಾಗಿ ನಮ್ಮ ಈ ನಮ್ಮ ರಾಠೋಡ್ ಬಂಧುಗಳು ಈ ಒಂದು ಕಾರ್ಯಕ್ರಮ ನಡೆಸಿಕೊಂಡು ಬರ್ತಕ್ಕಂಥದ್ದು ತುಂಬಾ ಮೆಚ್ಚತಕ್ಕಂಥದ್ದು. ನಾವು ಸಹಿತ ಪ್ರತಿ ವರ್ಷ ಒಂದಿಲ್ಲ ಒಂದು ಎಲ್ಲಾ ತಾಂಡಗಳು ಗೊತ್ತು ನನಗೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಬರ್ತಾವ ವಸ್ತು ತಾಂಡಗಳು ಗೊತ್ತು, ವಸ್ತು ತಾಂಡದ ಮುಖಂಡರು ಗೊತ್ತು, ವಸ್ತು ತಾಂಡದಲ್ಲಿರ್ತಕ್ಕಂಥ ಎಲ್ಲಾ ಸೇವಾಲಯ ದೇವಾಲಯಗಳಿಗೂ ನಾವು ಹೋಗಿದ್ವಿ. ಯಾಕೆ ಹೇಳ್ತೀವಿ ಅಂದ್ರೆ ಆತ್ಮೀಯವಾಗಿ ಏನೇನಿದ್ರು ನಮ್ಮ ತಲೆ ಅವ್ರು ಬರ್ತಾರ, ಅವ್ರ ತಕ್ಕ ನಾವು ಹೋಗ್ತೀವಿ. ಇವತ್ತು ನಾರಾಯಣಪ್ಪನವರಾಗ್ಲಿ ನಾವಾಗ್ಲಿ ಇಲ್ಲಿರ್ತಕ್ಕಂಥ ನಮ್ಮ ರಾಮಮೂರ್ತಿ ನವಲಿ ಅವರು, ಸೈಯದ್ ಅಲಿ ಅವರು, ನಾವೆಲ್ಲ ತ್ರೀ ನಂಬರ್ ತ್ರೀ ಮಂದಿ. ಹಂಗಾಗಿ ಎಲ್ಲಾ ಬಲ್ಲಿವಿ ನಾವು. ಇವ್ರು ಏನ್ ಹೇಳಿದಾರಲ್ಲ ಇವತ್ತು ಇವ್ರು ಹೇಳ್ತಾ ಇದಾರ, ತಮ್ಮ ಹಿಂಗ್ ಓಡಿಸಿದ್ರೆ ಬಂಡಿ ಓಡಾಗಿಲ್ಲ, ನೀವು ಎಷ್ಟು ದಿವಸ ಓಡ್ತೀರಿ ಏನಿಲ್ಲ, ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಇವತ್ತು ತಾಂಡಗಳಿಗೆ ಬರ್ತಕ್ಕಂಥ ಅನುದಾನವನ್ನು ಕೇಳಬೇಕು. ಆ ಅನುದಾನದಿಂದ ನಮಗೆ ಕೇಳಕ್ಕೆ ಹಕ್ಕಿದೆ. ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಹಕ್ಕಿನಲ್ಲಿ ಕೇಳಕ್ಕೆ ನಮ್ದು ಏನ್ ಗಂಟೆ ಹೋಗೈತೆ ಕೇಳಕ್ ಮುಜುಗರ ನಮ್ಮ ತಾಂಡ ಮಂದಿಗೆ ಬಹಳ ನಾಚಿಕೆ ಸ್ವಭಾವ, ಅದ್ರಾಗ ಸ್ವಾಭಿಮಾನ. ಯಾವಂತಕ್ಕೂ ಹಿಂಗ್ ಕೈ ಕೇಳೋದಿಲ್ಲ ನಾವು. ಕೈ ಕೊಟ್ಟೆ ಇದು ಕಡಿಗೆ ಮಾರಿ ಆದ್ರೂ ಸಹಿತ ಒಂದು ತುತ್ತು ಅನ್ನ ಕೊಡ್ತಾರೆ ವಿನ ಇನ್ನೊಬ್ಬನ ಹತ್ರ ಹೋಗಿ ಒಂದು ಅಕ್ಕಿ ಒಂದು ಕೆಜಿ ಅಕ್ಕಿ ಕೇಳಲ್ಲ.
ಕಷ್ಟ ಆಗತ್ತೆ. ಅಂಥದ್ರಲ್ಲಿ ಅವರು ಸರ್ ಅವರು ಇಷ್ಟು ಜವಾಬ್ದಾರಿನ ತಗೊಂಡ್ಬಿಟ್ಟು ಮಕ್ಕಳಿಗೆ ವಿದ್ಯಾಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ತುಂಬಾ ಕಷ್ಟಕರವಾದದ್ದು. ಅಂಥವರಿಗೆ ನಿಜವಾಗ್ಲೂ ನಾನು ಎಷ್ಟು ಚಿರಋಣಿ ಅಂದ್ರೆ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ನಿನ್ನೆ ಮಹಿಳಾ ದಿನಾಚರಣೆಯನ್ನ ಆಚರಿಸಿದ್ದೀವಿ. ಎಲ್ಲರಿಗೂ ಮಹಿಳಾ ದಿನಾಚರಣೆ, ಇಲ್ಲಿ ನೆಲೆಸಂತಹ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ಅದೇ ರೀತಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರಿಗೂ ಕೂಡ ಮೇಡಮ್ ಹೇಳ್ದಿರೋದಕ್ಕೆ ಒಂದು ಎಲ್ಲರೂ ಸೇರಿ ಒಂದೊಂದು ಸಾವಿರ ರೂಪಾಯಿನ ಕೊಟ್ಟರು ಕೂಡ ಅವರಿಗೆ ತುಂಬಾ ಸಹಾಯ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಕೈ ಜೋಡಿಸಿ ಅವರಿಗೆ ಸಹಾಯ ಮಾಡೋಣ. ಆದಷ್ಟು ಪ್ರಯತ್ನ ಅಂತೂ ಮಾಡ್ಲೇಬೇಕು ಅವರಿಗೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಎಲ್ಲರಿಗೂ ಸಾಧನೆ ಮಾಡಿದ ಗುರುತಿಸಿದಾರೆ ಅಂದ್ರೆ ನಾವು ಅವ್ರ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನನಗೆ ಮಾತಾಡ.
ಅನುದಾನವಿಲ್ಲದೆ ನಾನು ನೋಡಿದಂಗೆ ವರ್ಷಕ್ಕೆ ಇನ್ನೂರು ಇನ್ನೂರ ಐವತ್ತು ಮಕ್ಕಳಿಗೆ ಉಚಿತವಾಗಿ ಅವರು ಟ್ಯೂಷನ್ ಮಾಡ್ತಾ ಇದ್ರು. ಅದು ಎಂತಹ ಮಕ್ಕಳಂದ್ರೆ ಎಲ್ಲ ಕಡೆ S S L C fail ಆದಂತ ಮಕ್ಕಳು, ಏಳನೇ ಕ್ಲಾಸ್ ಓದಿ ಬಿಟ್ಟಂತಹ ಮಕ್ಕಳು, ಆಮೇಲೆ ತೀರಾ ಬಡ ಕಾರ್ಮಿಕರು ವಲಸೆ ಹೋಗಿರ್ತಾರಲ್ಲ ಅಂತಹ ಮಕ್ಕಳನ್ನು ತಂದು ಇಲ್ಲಿ ಜಂತಗಲಿನ ಕಂಬಾಳಿ ಮಠದಲ್ಲಿ ಇಟ್ಟು ಅವರಿಗೆ ಉಚಿತವಾಗಿ ಶಿಕ್ಷಣ ನೀಡಿ ಅವರನ್ನು ಪಾಸ್ ಮಾಡಿ ಮತ್ತೆ ಮುಂದಿನ ತರಗತಿಗೆ ಕಳಿಸ್ತಕ್ಕಂತಹ ಕೆಲಸವನ್ನು ಪಾಲಾಕ್ಷ ರಾಥೋಡ್ ಮತ್ತು ಶಂಕರ್ ರಾಥೋಡ್ ಅವರು ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ. ಇದು ಅವರಿಗೆ ಹೊಗಳಬೇಕು ವೇದಿಕೆ ಮೇಲೆ ಅಂತಕ್ಕಂಥದ್ದಲ್ಲ, ಇದು ಯಾವುದೇ ರೀತಿಯ ರಾಜಕೀಯ ಭಾಷಣ ಅಲ್ಲ, ಅವರ ಶಿಕ್ಷಣ ಪ್ರೇಮ ಅಂತಹದ್ದು. ಇಲ್ಲಿವರೆಗೂ ನಾವು ಸುಮಾರು ಜನಕ್ಕೆ ಹೇಳಿದೆ ಅವ್ರನ್ನ ಕರ್ಕೊಂಬಂದು, ಸರ ಇವರು ಉಚಿತವಾಗಿ ಈ ರೀತಿ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ರೀತಿಯಲ್ಲಿ ಅನುದಾನ ಮಾಡ್ರಿ ಅಂತ ಅನೇಕ ಜನ ಸರ್ಕಾರಿ ಇಲಾಖೆ ಅಧಿಕಾರಿಗಳು ನಾನು ಹೇಳಿದ್ರು ಸಹಿತ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಇವ್ರ ಮನಸ್ಸಿಗೆ ಯಾಕೋ ಬಂದಿಲ್ಲ ಅಂತ ಕಾಣುತ್ತೆ. ಅವರು ಸತತವಾಗಿ ಇವತ್ತಿಗೂ ಅವ್ರು ತಿರುಗಾಡ್ತಿದ್ದಾರೆ, ಆದ್ರೆ ಯಾವುದೇ ರೀತಿಯ ನಯ ಪೈಸಾ ಅನುದಾನ ಬಂದಿಲ್ಲ. ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ, ನನ್ನಾದಿಯಾಗಿ ಹಿಡಿದು ಅವರಿಗೆ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಅನುದಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋಣ. ಎಲ್ಲರೂ ಆರ್ಥಿಕ.
ಬೆನ್ನೆಲುಬಾಗಿ ನಿಂತಿರುವಂತಹ ಹೆಣ್ಣಿನ ಒಂದು ದಿನಾಚರಣೆ ನಿನ್ನೆ ನಡೀತು. ಕೇವಲ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿನ್ನೆ ಒಂದು ದಿವಸ ಮಾಡಿ ಮುಗಿಯೋದಲ್ಲ, ಪ್ರತಿ ಕ್ಷಣ ಕೂಡ ಮಹಿಳೆ ದಿನಾಚರಣೆ ಮಾಡಬೇಕಾದಂತ ಕರ್ತವ್ಯ ನಮ್ಮೆಲ್ಲ ಗಂಡ್ಮಕ್ಳದು ಅಂತ ತಿಳಿಸ್ಲಿಕ್ಕೆ ಇಚ್ಛಪಡ್ತೀನಿ. ಮಮತೆ ತಾಯಿಯಿಂದ ಬರ್ತೈತೆ ಹೊರತಾಗಿ ತಂದೆಯಿಂದ ಬರಲ್ಲ. ಮಮತೆ ಯಾವತ್ತಿಗೂ ತಾಯಿಯಿಂದನೇ ಬರೋದು, ತಂದೆಯಿಂದ ನಮಗೆ ಒಂದು ಗೌರವದ ಆಡಳಿತ ಬರ್ತೈತೆ ಹೊರತಾಗಿ ಮಮತೆ ಬರಲ್ಲ. ಯಾವತ್ತಿಗೂ ಕೂಡ ತಾಯಿ ತನ್ನ ಶಕ್ತಿಯನ್ನ ಮಕ್ಕಳಿಗೆ ಯಾವ ತರ ಅರ್ಪಣೆ ಮಾಡ್ತಾಳ, ಪ್ರೀತಿಯನ್ನ ಯಾವ ತರ ಅರ್ಪಣೆ ಮಾಡ್ತಾಳ ಅಂದ್ರೆ, ಮಕ್ಕಳಿಗೆ ತನ್ನ ಸಂಸ್ಕಾರವನ್ನ ತನ್ನ ತಾಯಿಯಿಂದ, ಆ ತಾಯಿಯಿಂದ, ಆ ತಾಯಿಯಿಂದ ಬಂದಂತ ಸಂಸ್ಕಾರವನ್ನ ಮಕ್ಕಳಿಗೆ ಆಕಿ ನೀಡ್ತಾಳ. ಹಾಗಾಗಿ ತಾಯಿಯೇ ಮೊದಲು ದೇವರು. ಯಾವುದೇ ಕಾರಣಕ್ಕೂ ಕೂಡ ಎಂತ ತಪ್ಪೇ ಮಾಡ್ಲಿ, ನೀವು ಎಂತ ದೊಡ್ಡ ತಪ್ಪು ಮಾಡಿದ್ರು ಕೂಡ ಕ್ಷಮೆಯ ಧರಿತ್ರಿ ನಾರಿ, ಕ್ಷಮ ಕ್ಷಮಾಪಣೆ ಮಾಡುವಂತ ಏಕೈಕ ಜೀವ ಏನಾದ್ರೂ ಪ್ರಪಂಚದಲ್ಲಿದ್ರೆ ಆ ದೇವರಿಗಿಂತ ಮುಂಚೆ ತಾಯಿ ಅಂತ ಹೇಳಕ್ ಇಷ್ಟಪಡ್ತಾರೆ.
ಇದಾದ ನಂತರ ನಾನು ಬಹಳ ಇಚ್ಛೆಯಿಂದ ಹೇಳ್ಬೇಕಾಗಿದೆ, ನಮ್ಮ ಪಾಲಕ್ಷ ರಾಥೋಡ್ ಮತ್ತು ಶಂಕರ್ ರಾಥೋಡ್ ಅವರು ಈ ಹನ್ನೆರಡು ವರ್ಷ ಈ ಸಂಸ್ಥೆಯನ್ನ ನಡೆಸ್ಕೊಂಡ್ ಬರುವಂತ ಒಂದು ವಿಧಾನ ಐತಲ್ಲ, ತಾವು ದುಡಿದು ನಮ್ಮಂತ ಒಂದಿಷ್ಟು ದಾನಿಗಳಿಂದ ಪಡೆದು ಮಕ್ಕಳಿಗೆ ನೀಡುವಂತ, ಮಕ್ಕಳಿಗೆ ಶಿಕ್ಷಣ ಮತ್ತು ವಸತಿ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಾವು ಋಣಿಯಾಗಿರ್ತೀವಿ, ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿ ತಿಳಿಸ್ತೀವಿ. ಈ ವಿಚಾರದಲ್ಲಿ ಅವ್ರನ್ನ ನಾವು ನೋಡ್ತಾ.